ಅಪೌಷ್ಟಿಕತೆ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಸರ್ಕಾರ ಅನೇಕ ಯೋಜನೆಗಳನ್ನು ತರುತ್ತೆ. ಮಹಿಳೆಯರಿಗೆ, ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಪೌಷ್ಟಿಕಾಹಾರವನ್ನು ಒದಗಿಸುವಂತ ಕೆಲಸ ಸರ್ಕಾರ ಮಾಡುತ್ತೆ. ಆದರೆ ಈ ಪೌಷ್ಟಿಕಾಹಾರ ನಿಜವಾಗಿಯೂ ಕೂಡ ಅವಶ್ಯಕತೆ ಇರುವವರ ಹೊಟ್ಟೆಗೆ ಸೇರುತ್ತಾ ಅಂದ್ರೆ ಸೇರುತ್ತೆ, ಬಟ್ ಅಲ್ಲಲ್ಲಿ ಲೀಕ್ ಆಗುತ್ತೆ, ಸೋರಿಕೆ ಆಗುತ್ತೆ. ಹೌದು, ಪೂರ್ಣ ಪ್ರಮಾಣದಲ್ಲಿ ಅಪೌಷ್ಟಿಕತೆಯನ್ನ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಸುದ್ದಿ ಇದು. ಮಕ್ಕಳ ಹೊಟ್ಟೆ ಸೇರಬೇಕಿದ್ದಂತ ಹಾಲಿನ ಪೌಡರ್ ಸೋರಿಕೆ ಆಗ್ತಾ ಇದೆ, ಕಳ್ಳತನ ಆಗ್ತಾ ಇದೆ. ಪೌಡರ್ ಪೂರೈಸುವ ಬ್ಯಾಗ್ಗಳಲ್ಲಿ ತೂಕದ ಕಡಿತವಾಗಿದೆ. 25 ಕೆಜಿ ತೂಕದ ಬ್ಯಾಗ್ಗಳಲ್ಲಿ ಅರ್ಧ ಕೆಜಿ ಹಾಲಿನ ಪುಡಿ ಇರೋದಿಲ್ಲ, ಅರ್ಧ ಕೆಜಿ. ಇನ್ನು ಅರ್ಧ ಕೆಜಿ ಪ್ಯಾಕೆಟ್ ತೆಗೆದುಕೊಂಡ್ರೆ ಅದರಲ್ಲಿ ಒಂದು 20 ಗ್ರಾಂ ತೂಕ ಕಡಿಮೆ ಆಗಿರುತ್ತೆ. 25 ಕೆಜಿಯ ಬ್ಯಾಗ್ ತೆಗೆದುಕೊಂಡ್ರೆ ಅರ್ಧ ಕೆಜಿ ಹೋಗುತ್ತೆ. 50 ಪ್ಯಾಕೆಟ್ ಇರ್ಬೇಕು ಆ್ಯಕ್ಚುಲಿ, 48 ಇರುತ್ತೆ, 49 ಇರುತ್ತೆ. ಒಂದನ್ನು ಎಗರಿಸಿರ್ತಾರೆ, ಅದು ಗೊತ್ತೇ ಆಗೋದಿಲ್ಲ.
ತೂಕ ಮಾಡ್ರಿ.
ಹಾವೇರಿ ಹಾಲು ಒಕ್ಕೂಟದ ಉತ್ಪಾದನೆ ಘಟಕದಲ್ಲಿ ಕಡಿತ ಆಗ್ತಾ ಇದೆ. ಇದನ್ನು ಹೊಂದಿಸಲಿಕ್ಕೆ MSP ಬಹಳ ದೊಡ್ಡ ಸಿಬ್ಬಂದಿ ಪರದಾಡುವಂಥ ಸ್ಥಿತಿಯಲ್ಲಿದೆ. ಅಂಗನವಾಡಿ ಮಕ್ಕಳು, ಗರ್ಭಿಣಿಯರು, ಬಾಣಂತಿಯರು ನೀಡುವಂಥ ಪೌಡರ್ ಇದೆಯಲ್ಲ, ಆ ಪೌಡರ್ ಇದೀಗ ಹೀಗೆ ಎಲ್ಲೋ ಯಾರದ್ದೋ ಹೊಟ್ಟೆಗೆ ಸೇರ್ತಾ ಇದೆ.
ಇದು ಈ ಪ್ಯಾಕೆಟ್ ತೂಕ ಮಾಡ್ರಿ, ಲೂಸ್ ಪ್ಯಾಕೆಟ್ ತೂಕ ಮಾಡ್ರಿ. ಅದು ಇದು ತಿಂಗಳ ಹಂಚಿಕೆ ಮಾಡೋ ಹೊತ್ನ್ಯಾಗ ಲಾಸ್ಟ್ ಎಷ್ಟು ಕಡಿಮೆ ಬರ್ತದೆ?
ಕೊನೆಗೆ ಯಾರಿಗೆ ಇಲ್ಲಿ ಅಪವಾದ ಅಂತ ಹೇಳಿದ್ರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ. ಜನ ಕೇಳೋದಾರಿಗೆ? ಅಂಗನವಾಡಿ ಕಾರ್ಯಕರ್ತೆಯರಿಗೆ. ಹೀಗಾಗಿ ಅಂಗನವಾಡಿ ಕಾರ್ಯಕರ್ತರಿಗೆ ಉತ್ತರ ಕೊಡ್ಲಿಕ್ಕೂ ಆಗದೆ, ಅದನ್ನು ಸಮರ್ಥನೆ ಮಾಡಿಕೊಳ್ಳಲಿಕ್ಕೂ ಆಗದೆ ಪರದಾಡುವ ಸ್ಥಿತಿಯಲ್ಲಿದ್ದಾರೆ. ಇವತ್ತು ಹಾವೇರಿಯ
KMF Haveri ಅವ್ರು ಹಂಗೆ ಮಾಡಿದ್ರೆ ಅವ್ರ ಮೇಲೆ ಖಂಡಿತ ಕ್ರಮ ಕೈಗೊಳ್ಳಿ.
MSPC ಸಿಬ್ಬಂದಿಗಳು ಕೂಡ ಇದನ್ನ ಹೊಂದಿಸ್ಲಿಕ್ಕೆ ಮೇಡಮ್ ಏನ ಸರ್.
media ಮುಂದೆ ಹೇಳಿದ ನಂತರ ಸರ್ಪ್ರೈಸ್ ಉಳಿಯಲ್ಲ ಸರ್ ಅದು. ಮೀಡಿಯಾ ಮುಂದೆ ಹೇಳಿದ ನಂತರ ಸರ್ಪ್ರೈಸ್ ಆಗಲ್ಲ.
ಅಲ್ಲ, ನಾನು ಈಗ ಎರಡು ಅಂಗನವಾಡಿ.